ಶಿವಾಯ ನಮಃ. ಎಲ್ರಿಗೂ ನಮಸ್ಕಾರ. ನಾನೇ ನಿಮ್ಮ Siddhathai amma. ನಿಮಗೆ ಕೆಟ್ಟ ಶಕ್ತಿಗಳು ನಿಮ್ಮ ಹತ್ರ ತುಂಬ ಎಫೆಕ್ಟ್ ಆಗುತ್ತೆ, ಎಲ್ಲಾದರೂ ಹೋದರೆ ಕಣ್ದೃಷ್ಟಿ ಆಗುತ್ತೆ, ಎಲ್ಲಾದರೂ ಹೋಗಿದರೆ ಏನಾದರೂ ತೊಂದರೆಗಳಾಗುತ್ತೆ ಅಂದರೆ ಈ ಥರ ನೀವು ಮಾಡಿ ಪರ್ಸಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಈ ಥರ ಮೂಲಿಕೆಗಳು ಇಟ್ಟರೆ ಯಾವುದೇ ಕೆಟ್ಟ ಶಕ್ತಿ ನಿಮ್ಮನ್ನು ಎಫೆಕ್ಟ್ ಮಾಡಲ್ಲ, ಮತ್ತು ಕಣ್ದೃಷ್ಟಿಗಳು ಯಾವುದು ನಿಮಗೆ ತೊಂದರೆ ಕೊಡಲ್ಲ. ಇದಕ್ಕೆ ಏನು ಮಾಡಬೇಕು, ಒಂದು ಅರ್ಶಿನ ಬಟ್ಟೆ ತಗೊಳ್ಳಿ. ಅರ್ಶಿನ ಬಟ್ಟೆ ಬಂದು ತುಂಬ ಒಳ್ಳೆಯದು. ಈ ನಾನು ಹೇಳೋ ಪದಾರ್ಥ ಎಲ್ಲ ಅರ್ಶಿನ ಬಟ್ಟೆಯಲ್ಲಿ ಇಟ್ಟು ಒಂದು ಚಿಕ್ಕ ಪರ್ಸ್ ಥರ ನೀವು ಸ್ಟಿಚ್ ಮಾಡಿ ಪರ್ಸಲ್ಲಿ ಇಟ್ಕೋಬೇಕು. 3 ತಿಂಗಳು ಒಂದು ಸತಿ ಇದು ಚೇಂಜ್ ಮಾಡಿದರೆ ಸಾಕು. ನೀವು ಹಳೇದು ಏನು ಮಾಡಬೇಕು, ಹಾಗೆ ಅರ್ಶಿನ ಬಟ್ಟೆ ಹಾಗೆ ಎತ್ಕೊಂಡೋಗಿ ನೀರಲ್ಲಿ ಹಾಕಿ ಹೊಸ್ದಾಗಿ ನೀವು ತಿರ್ಗಾ ಇಟ್ಕೋಬೇಕು. ಇದಕ್ಕೆ ಅರ್ಶಿನ ಬಟ್ಟೆ ಚಿಕ್ಕದು ತಗೊಳ್ಳಿ, tail pepper ಅಂತ ಕೇಳಿ ಒಳ್ಳೆಯದು, ಮೆಣಸು, ಆಮೇಲೆ ಅರ್ಶಿನ ಪುಡಿ ಸ್ವಲ್ಪ ಹಾಕಿ, ಮರುದಾನಿ ಎಲೆ, ಇದು ಕಡ್ಡಿ ಇಡಬೇಕು, ಕಡ್ಡಿ ಎಲೆ ಇಡಬೇಕು, ಕಲ್ಲುಪ್ಪು, ತುಳಸಿ ಬೇರು ಇಡಬೇಕು. ಈ ಥರ ಪರ್ಸ್ ಮಾಡಿ ಇಟ್ಕೊಂಡು ಪರ್ಸಲ್ಲಿ ನೀವು ಇಟ್ಕೊಂಡ್ರೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ, ದೃಷ್ಟಿ ಎಫೆಕ್ಟ್ ಆಗಲ್ಲ ನಿಮಗೆ. ಚಿಕ್ಕವರು ದೊಡ್ಡವರು ಎಲ್ಲರೂ, ಕೆಲಸಕ್ಕೆ ಹೋಗೋರವರು ಇದು ಎಲ್ಲರೂ ಇಟ್ಕೋಬಹುದು. ಪರ್ಸಲ್ಲಿ ಇಟ್ಕೊಂಡ್ರೆ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ. ಶಿವಾಯ ನಮಃ, ಗುರುವೇ ಶರಣಂ.